ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಎಫೆಕ್ಟ್ ಶುರು! ಅಕ್ರಮ ವಲಸಿಗರ ವಿರುದ್ಧ ಆಪರೇಷನ್ ಜೋರು.
ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಅಮೆರಿಕದ 47ನೇ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರ ಸ್ವೀಕರಿಸಿದ ಬಳಿಕ ವಿಶ್ವದ ದೊಡ್ಡಣ್ಣ ಅಮೆರಿಕದಲ್ಲಿ ಭಾರೀ ಬೆಳವಣಿಗೆಗಳು ಆಗ್ತಿವೆ. ಟ್ರಂಪ್ ಅಧಿಕಾರಕ್ಕೆ ಬಂದ ಬೆನ್ನಲ್ಲೇ ಅಕ್ರಮ ವಲಸಿಗರ ವಿರುದ್ಧ ಅಮೆರಿಕ ಅಧಿಕಾರಿಗಳು ಕ್ರಮ ಕೈ ತೆಗೆದುಕೊಳ್ಳಲು ಶುರು ಮಾಡಿದ್ದಾರೆ. ಅಮೆರಿಕದ ಕನಸು ಕಂಡ ಅಕ್ರಮವಾಗಿ ವಲಸೆ ಹೋಗಿದ್ದವರು ಈಗ ಜೈಲು ಪಾಲಾಗ್ತಿದ್ದಾರೆ. ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೂರೇ ದಿನಗಳಲ್ಲಿ ಬೃಹತ್ ಆಪರೇಷನ್ ಅನ್ನ ಅಮೆರಿಕ ಪೊಲೀಸರು ನಡೆಸಿದ್ದು, ನೂರಾರು ಅಕ್ರಮ ವಲಸಿಗರನ್ನ ಬಂಧಿಸಿ ಗಡಿಪಾರು ಮಾಡಿದ್ದಾರೆ. ಈ ಬೆಳವಣಿಗೆಗಳು ಅಮೆರಿಕದಲ್ಲಿ ಅಕ್ರಮ ವಲಸಿಗರಿಗೆ ನಡುಕ ಹುಟ್ಟಿಸಿದ್ದು, ಮುಂದೆ ಏನಪ್ಪಾ ನಮ್ಮ ಕತೆ ಅಂತ ಚಿಂತಿಸುವಂತಾಗಿದೆ. ಹೌದು, ಟ್ರಂಪ್ ಅಧಿಕಾರಕ್ಕೆ ಬಂದ ಬೆನ್ನಲ್ಲೇ ಅಮೆರಿಕದಲ್ಲಿ ಕಠಿಣ ವಲಸೆ ನೀತಿ ಜಾರಿಯಾಗಿದೆ. ಅಕ್ರಮ ವಲಸಿಗರ ವಿರುದ್ಧ ಕಠಿಣ ಕ್ರಮಗಳನ್ನ ಅಲ್ಲಿನ ಪೊಲೀಸರು ತೆಗೆದುಕೊಳ್ತಾ ಇದ್ದಾರೆ. ಈಗಾಗಲೇ 538 ಅಕ್ರಮ ವಲಸಿಗರನ್ನ ಬಂಧಿಸಿದ್ದು, ಮಿಲಿಟರಿ ಹೆಲಿಕಾಪ್ಟರ್ಗಳ ಮೂಲಕ ನೂರಾರು ಜನರನ್ನ ಗಡಿಪಾರು ಮಾಡಲಾಗಿದೆ. ಶ್ವೇತಭವನದ ಪ್ರೆಸ್ ಸೆಕ್ರೆಟರಿ ಕ್ಯಾರೋಲಿನ್ ಲಿವಿಟ್ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದು, ಶಂಕಿತ ಭಯೋತ್ಪಾದಕ ಟ್ರೈನ್ ಡಿ ಅರಾಗುವಾ ಗ್ಯಾಂಗ್ನ 4 ಸದಸ್ಯರು ಮತ್ತು ಅಪ್ರಾಪ್ತರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಹಲವು ಅಪರಾಧಗಳು ಸೇರಿ 538 ಅಕ್ರಮ ವಲಸಿಗರನ್ನ ಬಂಧಿಸಲಾಗಿದೆ ಅಂತ ಹೇಳಿದ್ದಾರೆ.
ಮಿಲಿಟರಿ ವಿಮಾನದ ಮೂಲಕ ಗಡಿಪಾರು. ಅಮೆರಿಕದಲ್ಲಿ 538 ಅಕ್ರಮ ವಲಸಿಗರ ಬಂಧನ.
ಅದಲ್ಲದೆ ಮಿಲಿಟರಿ ವಿಮಾನದ ಮೂಲಕ ನೂರಾರು ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡಲಾಗಿದ್ದು, ಇತಿಹಾಸದಲ್ಲಿಯೇ ಅತಿ ದೊಡ್ಡ ಗಡಿಪಾರು ಕಾರ್ಯಾಚರಣೆ ಯಶಸ್ವಿಯಾಗಿ ನಡೀತಾ ಇದೆ. ಈ ಮೂಲಕ ನೀಡಿರುವ ಭರವಸೆಯನ್ನ ಈಡೇರಿಸುತ್ತಿದ್ದೇವೆ ಅಂತ ಕ್ಯಾರೋಲಿನ್ ಲಿವಿಟ್ ಹೇಳಿದ್ದಾರೆ. ರಾಷ್ಟ್ರದ ಗಡಿಗಳನ್ನ ಸುರಕ್ಷಿತಗೊಳಿಸಲು ಟ್ರಂಪ್ ಆಡಳಿತ ಮಾಡುತ್ತಿರುವ ಕೆಲಸದ ಬಗ್ಗೆ ಶ್ವೇತಭವನ ಮಾಹಿತಿಯನ್ನ ಹಂಚಿಕೊಂಡಿದೆ. ಇದರಲ್ಲಿ ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಇಲಾಖೆಯಿಂದ ಬಂಧಿಸಲ್ಪಟ್ಟ ಕೆಲವು ಮಂದಿಯ ಹೆಸರು ಮತ್ತು ಅವರು ಮಾಡಿದ ಅಪರಾಧಗಳ ಮಾಹಿತಿಯನ್ನ ನೀಡಿದೆ. ಈ ಅಪರಾಧಗಳಲ್ಲಿ ಅತ್ಯಾಚಾರ, ಮಗುವಿನ ವಿರುದ್ಧ ಲೈಂಗಿಕ ನಡವಳಿಕೆ ಮತ್ತು 14 ಅಥವಾ ಅದಕ್ಕಿಂತ ಕಡಿಮೆ ವಯಸ್ಸಿನ ಮಗುವಿನ ಮೇಲೆ ನಿರಂತರ ಲೈಂಗಿಕ ದೌರ್ಜನ್ಯಗಳು ಕೂಡ ಇವೆ ಅಂತ ವರದಿ ಮಾಡಿದೆ. ಜನವರಿ 20ರಂದು ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಡೊನಾಲ್ಡ್ ಟ್ರಂಪ್ ಆಕ್ರಮಣದಿಂದ ಅಮೆರಿಕನ್ ಜನರನ್ನ ರಕ್ಷಿಸುವುದು ಸೇರಿ ಕಾರ್ಯಕಾರಿ ಆದೇಶಗಳಿಗೆ ಸರಣಿ ಸಹಿ ಹಾಕಿದ್ದಾರೆ. ಕಳೆದ 4 ವರ್ಷಗಳಲ್ಲಿ ಅಮೆರಿಕ ಅತಿ ಹೆಚ್ಚು ಅಕ್ರಮ ವಲಸಿಗರನ್ನ ಕಂಡಿದೆ ಅಂತ ಟ್ರಂಪ್ ನೇರ ಆರೋಪ ಮಾಡಿದ್ದು, ಲಕ್ಷಾಂತರ ಅಕ್ರಮ ವಲಸಿಗರು ನಮ್ಮ ಗಡಿಗಳನ್ನ ದಾಟಿದ್ರು, ವಾಣಿಜ್ಯ ವಿಮಾನಗಳಲ್ಲಿ ನೇರವಾಗಿ ಅಮೆರಿಕಕ್ಕೆ ಬಂದರು, ಅಮೆರಿಕನ್ ಸಮುದಾಯಗಳಲ್ಲಿ ನೆಲೆಸಿದ್ರು. ಇದು ದೀರ್ಘಕಾಲದ ಫೆಡರಲ್ ಕಾನೂನುಗಳನ್ನ ಉಲ್ಲಂಘಿಸುತ್ತೆ ಅಂತ ಟ್ರಂಪ್ ತಮ್ಮ ಆದೇಶದಲ್ಲಿ ಹೇಳಿದ್ದಾರೆ. ಇದು ರಾಷ್ಟ್ರೀಯ ಭದ್ರತೆಗೆ ವಿರುದ್ಧವಾಗಿದ್ದು ಅಂದಿದ್ದಂತಹ ಟ್ರಂಪ್ ಅಕ್ರಮ ವಲಸಿಗರ ವಿರುದ್ಧ ಕ್ರಮಕ್ಕೆ ಆದೇಶವನ್ನ ನೀಡಿದ್ದಾರೆ.
ಟ್ರಂಪ್ ನೀತಿಗೆ Congress green signal. US asylum program ಕೂಡ ಸ್ಥಗಿತ.
ಟ್ರಂಪ್ ಆದೇಶ ಒಳಗೊಂಡ ಲೇಖನ ರಿಲೇ ಕಾಯ್ದೆ ಜನವರಿ 23ರಂದು ಅಮೆರಿಕದ ಕಾಂಗ್ರೆಸ್ ಅನುಮತಿ ನೀಡಿದೆ. ಈ ಕಾಯ್ದೆ ಅನುಮತಿ ಇಲ್ಲದೆ ದೇಶವನ್ನ ಪ್ರವೇಶಿಸಿರುವ ಮತ್ತು ಅಪರಾಧಗಳನ್ನ ಎಸಗಿರುವಂತಹ ದಾಖಲೆ ರಹಿತ ವಲಸಿಗರನ್ನ ಬಂಧಿಸಿ ಗಡಿಪಾರು ಮಾಡುವ ಕುರಿತು ಇದ್ದು, ಅಕ್ರಮ ವಲಸಿಗರ ವಿರುದ್ಧ ಕಠಿಣ ಕ್ರಮಗಳನ್ನ ಕೈಗೊಳ್ಳಲು ಕಾನೂನು ಅಸ್ತ್ರವನ್ನ ನೀಡಿದೆ. ನ್ಯೂಯಾರ್ಕ್ ನಗರದ ಮೇಯರ್ ರಾಸ್ ಜೆ ಬರಾಕಾ ಅವರ ಪ್ರಕಾರ, ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಏಜೆಂಟರು ಗುರುವಾರ ಸ್ಥಳೀಯ ಸಂಸ್ಥೆಯ ಮೇಲೆ ದಾಳಿ ನಡೆಸಿ ವಾರೆಂಟ್ ಇರದೆ ನೂರಾರು ಜನರನ್ನ ಬಂಧಿಸಿದ್ದಾರೆ ಅಂತ ಹೇಳಿದ್ದಾರೆ. ಅದಲ್ಲದೆ ವೈಟ್ ಹೌಸ್ ಅಸೈಲಂ ಪ್ರೋಗ್ರಾಂ ಅನ್ನ ತಾತ್ಕಾಲಿಕವಾಗಿ ವಿರಾಮಗೊಳಿಸಿದ್ದು, ನೂರಾರು ಜನರು ಗಡಿಯಲ್ಲೇ ಸಿಲುಕಿಕೊಂಡಿದ್ದಾರೆ.
ಟ್ರಂಪ್ ಆದೇಶಕ್ಕೆ ಕೋರ್ಟ್ ತಡೆಯಾಜ್ಞೆ. ಜನ್ಮಸಿದ್ಧ ಪೌರತ್ವ ಹಕ್ಕು ಅಮೆರಿಕದಲ್ಲಿ ಯಥಾಸ್ಥಿತಿ.
ಇನ್ನು ಅಮೆರಿಕದಲ್ಲಿನ ಜನ್ಮಸಿದ್ಧ ಪೌರತ್ವ ಹಕ್ಕನ್ನ ರದ್ದುಗೊಳಿಸುವ ಡೊನಾಲ್ಡ್ ಟ್ರಂಪ್ ಆದೇಶಕ್ಕೆ ಕೋರ್ಟ್ ತಡೆಯಾಜ್ಞೆ ನೀಡಿದೆ. ಇದು ಲಕ್ಷಾಂತರ ಭಾರತೀಯರು ಸೇರಿ ವಲಸಿಗರಿಗೆ ರಿಲೀಫ್ ನೀಡಿದೆ. ಇದು ಸಂವಿಧಾನ ಬಾಹಿರ ಆದೇಶ ಅಂತ ಅಮೆರಿಕದ ಜಿಲ್ಲಾ ನ್ಯಾಯಾಧೀಶ ಜಾನ್ ಕೌಗೆನೌರ್ ಹೇಳಿದ್ದಾರೆ. ಇದರ ವಿರುದ್ಧ ಟ್ರಂಪ್ ಮೇಲ್ಮನವಿ ಸಲ್ಲಿಸಲು ಮುಂದಾಗಿದ್ದಾರೆ. ಅಮೆರಿಕದ ಸಂವಿಧಾನಕ್ಕೆ 14ನೇ ತಿದ್ದುಪಡಿ ತರುವ ಮೂಲಕ ಜನ್ಮಸಿದ್ಧ ಪೌರತ್ವ ಹಕ್ಕನ್ನ ನೀಡಲಾಗಿತ್ತು. ಅಮೆರಿಕದಲ್ಲಿ ಯಾರೇ ಜನಿಸಿದ್ರು ಅವರಿಗೆ ಆಟೋಮೆಟಿಕ್ ಆಗಿ ಪೌರತ್ವ ಸಿಗ್ತಾ ಇತ್ತು. ಈ ಹಕ್ಕನ್ನ ರದ್ದುಪಡಿಸಲು ಟ್ರಂಪ್ ಆದೇಶವನ್ನು ಹೊರಡಿಸಿದರು. ಟ್ರಂಪ್ ಆದೇಶದ ವಿರುದ್ಧ ಅಮೆರಿಕದ 22 ರಾಜ್ಯಗಳು ಕೋರ್ಟ್ ಮೊರೆ ಹೋಗಿದ್ವು. ಈಗ ಟ್ರಂಪ್ ಆದೇಶಕ್ಕೆ ಕೋರ್ಟ್ ತಡೆ ನೀಡಿದ್ದು ವಲಸಿಗರಿಗೆ ರಿಲೀಫ್ ಸಿಕ್ಕಂತಾಗಿದೆ. ಒಟ್ಟಿನಲ್ಲಿ ಟ್ರಂಪ್ ಆಡಳಿತದ ಎಫೆಕ್ಟ್ ಮೊದಲ ವಾರವೇ ಅಮೆರಿಕದಲ್ಲಿ ಕಾಣ್ತಾ ಇದ್ದು, ಲಕ್ಷಾಂತರ ವಲಸಿಗರು ಆತಂಕದಲ್ಲಿಯೇ ಬದುಕುವಂತಾಗಿದೆ. ಅಮೆರಿಕ ಎಂಬ ಕನಸು ಈಗ ಲಕ್ಷಾಂತರ ಜನರಿಗೆ ದುಸ್ವಪ್ನವಾಗಿದ್ದು, ಮುಂದೆ ನಮ್ಮ ಕತೆ ಏನಂತ ಚಿಂತೆಯನ್ನ ಮಾಡ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.